ಗಟ್ಟಲೆ ಮಕ್ಕಳು, ಕೋಟಿಗಟ್ಟಲೆ ತಾಯಿಯಂದಿರು ಆ ಒಬ್ಬಳೇ ಜಗನ್ಮಾತೆಯ ಮಕ್ಕಳಲ್ಲವೇ? ಆ ಜಗನ್ಮಾತೆಗೆ ಈ ಮಕ್ಕಳ ಭೇದ ಬುದ್ಧಿಯ ನಡವಳಿಕೆ ಹೇಗೆ ಇಷ್ಟವಾದೀತು? ಈಗ ಒಬ್ಬೊಬ್ಬರ ಮನೆಗೆ ತಾಯಿ ಮಕ್ಕಳು ಇರ್ತಾರೆ. ಇಷ್ಟು ಒಂದು ತಾಯಿ ಮಕ್ಕಳಿಗೂ ಇಡೀ ಜಗತ್ತಿನ ಕಾಪಾಡ ಅಂತ ಒಬ್ಬ ತಾಯಿ ಮೇಲಿದ್ದಾಳೆ. ಅವಳಿಗೆ ಇಷ್ಟೊಂದು ಜನ ಇಷ್ಟೊಂದು ಒಡೆದಾಡ್ತಿದ್ರೆ ನೋಡಕ್ಕಾಗ್ತಾ ಇಲ್ಲ. ಆ ಬುದ್ಧಿನ ಅದನ್ನ ಬಿಟ್ಟು ಬಿಡ್ಬೇಕು ಅಂತ ಜಗನ್ಮಾತೆ ಹೇಳ್ತಿದ್ದಾರೆ. ತಮ್ಮ ಭಕ್ತರಲ್ಲಿ ಜಾತಿ ಭೇದದ ಕೀಳು ಭಾವನೆ ಏಳದಂತೆ ಶ್ರೀ ಮಾತೆಯವರು ಎಚ್ಚರಿಕೆಯಿಂದ ನೋಡಿಕೊಳ್ಳುತ್ತಿದ್ದರು. ಅವರೆಲ್ಲ ಸಮಾನ ಭಾವದಿಂದ ಇರುವಂತೆ ಪ್ರೋತ್ಸಾಹಿಸುತ್ತಿದ್ದರು. ಇದರ ಪರಿಣಾಮವಾಗಿ ಕ್ರಮೇಣ ಹಳ್ಳಿಗರು ಭಕ್ತರೆಲ್ಲ ಒಂದೇ ಗುಂಪಿಗೆ ಸೇರಿದವರು, ಅವರದು ಒಂದೇ ಜಾತಿ ಎಂಬ ದೃಷ್ಟಿಯಿಂದ ನೋಡುವ ಸ್ಥಿತಿಗೆ ಬಂದರು. ಒಂದು ದಿನ ಶ್ರೀಮಾತೆಯವರು ಮನೆಯ ಜಗಲಿಯ ಮೇಲೆ ಕುಳಿತಿದ್ದರು. ಕೆಲವು ಹುಡುಗರು ಅಲ್ಲೇ ಮನೆಯ ಮುಂದೆ ಆಟವಾಡುತ್ತಿದ್ದರು. ಆಗ ಕೆಲವು ಭಕ್ತರು ಆ ದಾರಿಯಾಗಿ ಹೋದರು. ಅವರನ್ನು ಹಿಂದೆ ನೋಡಿರದಿದ್ದ ಒಬ್ಬ ಹುಡುಗ, ಯಾರೋ ಅವರು ಎಂದು ತನ್ನ ಸ್ನೇಹಿತನನ್ನು ಕೇಳಿದ. ಅದಕ್ಕೆ ಆ ಸ್ನೇಹಿತ ಒಳ್ಳೆ ಬುದ್ಧಿವಂತನಂತೆ ಉತ್ತರಿಸಿದ, ಏಕೆ ನಿನಗೆ ಗೊತ್ತಿಲ್ಲವೇ, ಅವರೆಲ್ಲ ಭಕ್ತರು ಎಂದು. ನೋಡ್ರಿ, ಮಕ್ಕಳ ಮನಸ್ಸಿನಾಗ ಬರಲ್ಲ ಅದು, ಆ ಜಾತಿ ಭೇದ, ಇವನು ಅವನು ಇವನು ಇವನು ಅಂತ ಬರಲ್ಲ. ಶ್ರೀಮಾತಲ್ಲಿ ಜಯರಾಮ್ ಬಾಟಿಯಲ್ಲಿ ಹೊರಗಡೆ ಅವ್ರ ಜಗಲಿ ಮೇಲೆ ಕೂತಿದ್ದಾರೆ. ಆಗ ಹುಡುಗರೆಲ್ಲ ಆಟ ಆಡ್ತಿದ್ರಂತೆ, ಹಳ್ಳಿ ಹುಡುಗರೆಲ್ಲ ಬಂದ್ಬಿಟ್ಟು. ಯಾರೋ ಒಬ್ಬ ಅಪರಿಚಿತ ಭಕ್ತ ಹೋಗ್ತಿದ್ದಾನಲ್ಲಿ. ಒಬ್ರು ಕೇಳಿದ್ರು, ಯಾರೀತ ಅಂತ. ಇನ್ನೊಬ್ರು ಹೇಳ್ದ, ನಾನೆಲ್ಲ ತಿಳ್ಕೊಂಡಿರೋನೇನೋ ಅನ್ನೋ ಥರ, ಭಕ್ತ ಅವನು, ಶ್ರೀಮಾತರ ಮನೆ ಬಂದವ್ರ ಕಡೆ ಭಕ್ತರವರು ಅಂತ ಹೇಳ್ದ ಅವನು.